ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಈ ಬೆಂಗಳೂರು, ನಾನು ಬೆಂಗಳೂರಿಗೆ ಬಂದಿದ್ದು ಎಂಬತ್ತರ ದಶಕದಲ್ಲಿ. ಇವತ್ತಿನ ಪರಿಸ್ಥಿತಿಯನ್ನು ನಾನೆಂದೂ ನೋಡಿಲ್ಲ. ಬೆಂಗಳೂರಿನಲ್ಲಿರುವ ಹಿರಿಯರನ್ನ ಕೇಳ್ಬೋದು, ಹೇಗಿತ್ತಪ್ಪ ಬೆಂಗಳೂರು, ಇವತ್ತು ಹೇಗಾಯಿತು ಅಂತ. ಏನಾಗಿದೆ ಬೆಂಗಳೂರಿಗೆ? ಒಂದು, ಬೆಂಗಳೂರು ಇವತ್ತು ಸಿಲಿಕಾನ್ ಸಿಟಿ ಅಂತ ಹೆಸರನ್ನು ಪಡೆದದ್ದು. ಇಂತಹ ಬೆಂಗಳೂರು ಇವತ್ತು ನರಕ ಸದೃಶವಾಗಿದೆ. ಬೆಂಗಳೂರಿನಲ್ಲಿ ಹೊರಗೆ ಹೋಗೋದೇ ಕಷ್ಟ. ಮಳೆ, ರಸ್ತೆಗಳು ಹಾಳು ಬಿದ್ದಿವೆ, ಗುಂಡಿಗಳು ಹಲವೆಡೆ. ಈ ಗುಂಡಿಗಳಲ್ಲಿ ದ್ವಿಚಕ್ರ ವಾಹನ ಚಾಲಕರು ಬಿದ್ದು ಕೆಲವರಿಗೆ ಜೀವಹಾನಿ ಕೂಡ ಆಗಿದೆ. ಆದರೆ ಸರ್ಕಾರ ಈ ಬಗ್ಗೆ ಎಚ್ಚೆತ್ತುಕೊಳ್ಳುತ್ತಿಲ್ಲ. ಅಂದರೆ ಬೆಂಗಳೂರು ಉಳಿಯುತ್ತಾ? ಈ ಬೆಂಗಳೂರನ್ನ ಉಳಿಸಿಕೊಳ್ಳುವುದು ಹೇಗೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನನಗೆ ಅನಿಸುತ್ತೆ. ಈಗಾಗಲೇ ಬೆಂಗಳೂರಿನ I T B T ಕಂಪನಿಗಳು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಇದೇ ಸ್ಥಿತಿ ಮುಂದುವರೆದರೆ ನಾವು ಬೆಂಗಳೂರನ್ನು ಬಿಟ್ಟು ಬೇರೆಡೆಗೆ ಹೋಗುತ್ತೇವೆ ಅಂತ. ಈ ಬಗ್ಗೆ ಕೂಡ ದಪ್ಪ ಚರ್ಮದ ಈ ಸರ್ಕಾರಕ್ಕೆ ಏನು ಅನ್ನಿಸ್ತಾನೆ ಇಲ್ಲ. ಮಳೆ ಬಂದ ಸಂದರ್ಭದಲ್ಲಿ I T B T ಕಂಪನಿಗಳು ಸುಮಾರು ಇನ್ನೂರೈವತ್ತು ಕೋಟಿಗೂ ಹೆಚ್ಚು ಹಣದ ಹಾನಿ ಉಂಟಾಗಿದೆ ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ. ಯಾಕೆ ಹೀಗಾಗ್ತಾ ಇದೆ? ಯೂಸುವಲಿ ಯಾವುದೇ ನಗರ ಇರಲಿ, ಅಲ್ಲಿಯ ನಗರಸಭೆಯೋ ಪುರಸಭೆಯೋ ಕಾರ್ಪೊರೇಷನ್ನು ಅದರ ಜವಾಬ್ದಾರಿ ರಸ್ತೆಗಳನ್ನು ಸರಿಯಾಗಿ ಇಟ್ಕೊಳ್ಳೋದು, ನಗರವನ್ನು ಸುಂದರವಾಗಿ ಇಟ್ಕೊಳ್ಳೋದು, ಅದು ಅವರ ಜವಾಬ್ದಾರಿ. ಆದರೆ ಈ ಕಾರ್ಪೊರೇಷನ್ ಅನ್ನುವುದಿದೆಯಲ್ಲ, ಆ ಕಾರ್ಪೊರೇಷನ್ನೇ ರಾಜಕಾರಣದ ಬಹುದೊಡ್ಡ ಅಂಗಳ ಆಗಿದೆ. ಬೆಂಗಳೂರು ಮಹಾನಗರ ಪಾಲಿಕೆ ಏನಿದೆ, ಬೆಂಗಳೂರು ಮಹಾನಗರ ಪಾಲಿಕೆಗೆ ಎಂದೂ ಚುನಾವಣೆ ನಡೀಬೇಕಾಗಿತ್ತು. ಈ ಸರ್ಕಾರ ಚುನಾವಣೆಯನ್ನು ಕೂಡ ಮಾಡ್ತಾ ಇದೆ. ಅದರ ಜೊತೆಗೆ ಯಾರು ಅಂತಿದ್ರು, ಬಹಳಷ್ಟು ಜನ ಶಾಸಕರಿಗೆ ತಾ ಕಾರ್ಪೊರೇಟರ್ ಆದರೆ ಸಾಕು, ಬೆಂಗಳೂರು ಸಾಕು ಅನ್ಸುತ್ತೆ. ಹಣ ಹಣ ಹಣ, ಹಣವನ್ನು ಲೂಟಿ ಹೊಡೆಯುವುದಕ್ಕೆ ಅವರಿಗಿರುವ ಅವಕಾಶ ಹಾಗೆ. ಒಬ್ಬೊಬ್ಬ ಕಾರ್ಪೊರೇಟರ್ಗಳು ಅರಮನೆಯಂಥ ಮನೆಯನ್ನು ಕಟ್ಟಿಸಿಕೊಂಡಿದ್ದಾರೆ. ಎಲ್ಲಿಂದ ಬರುತ್ತೆ ಹಣ? ಆದರೆ ರಸ್ತೆಗಳೆಲ್ಲ ಗುಂಡಿಗಳಾಗಿವೆ, ಕೆರೆಗಳಾಗಿವೆ. ಯಾವುದು ರಸ್ತೆ ಯಾವುದು ಅಲ್ಲ ಅಂತ ಗೊತ್ತಿಲ್ಲ. ಅಂದರೆ ನಾವು ಈ ನಗರಕ್ಕೆ ಒಂದು ಪ್ಲ್ಯಾನಿಂಗ್ ಬೇಕು ಅಂತ ಏನಂತೀವಿ, ಆ ಪ್ಲ್ಯಾನಿಂಗ್ ಅನ್ನುವುದೇ ಇಲ್ಲದ ಸ್ಥಿತಿ.
ಎಂಬತ್ತರ ದಶಕದಲ್ಲಿ ಬೆಂಗಳೂರು ಹೀಗೆ ಬೆಳೆಯುತ್ತೆ ಅಂತ ಆಲೋಚನೆ ಮಾಡಿಬಿಟ್ಟು ಉಪನಗರಗಳನ್ನು ನಿರ್ಮಿಸುವ ಒಂದು ಯೋಜನೆ ಬಂತು. ಆವಾಗಲೇ ಕೆಂಗೇರಿ ಉಪನಗರ, ಯಲಹಂಕ ಉಪನಗರ ಹೀಗೆ ಸ್ಪ್ರೆಡ್ ಮಾಡಬೇಕು. ಅಟ್ಲೀಸ್ಟ್ ಅಂದಿನ ಸರ್ಕಾರಗಳಿಗೆ ಒಂದು ತಲೆ ಆಲೋಚನೆ ಅದು ಇತ್ತು. ಎಂಬತ್ತೈದರ ಹೊತ್ತಿಗೆ ಬೆಂಗಳೂರಿನಲ್ಲಿ ಗಿಡ ಮರಗಳ ನೆಡುವ ಒಂದು ಯೋಜನೆಯನ್ನು ಅಂದಿನ ಸರ್ಕಾರ ಪ್ರಾರಂಭ ಮಾಡಿತು. ಹ ನಗರ ಏನಿದೆ ಹಸಿರು ವಲಯ ಅಂತ ನಿರ್ಮಿಸಲಾಗಿದೆ. ಇಲ್ಲಿಯವರೆಗೆ ಮಾತ್ರ ನಗರ ಬೆಳೆಯಬಹುದು, ಬೆಳಿಬೇಕು ಅನ್ನೋದಿತ್ತು ಒಂದು ಪ್ಲ್ಯಾನಿಂಗ್ ಇತ್ತು. ಇತ್ತೀಚಿನ ವರ್ಷಗಳಲ್ಲಿ ಯೋಜನೆ ಅನ್ನುವುದೇ ಇಲ್ಲ, ನಗರ ಹೇಗೆ ಬೆಳಿಬೇಕು ಅನ್ನೋದಿಲ್ಲ. ಅದರ ಜೊತೆಗೆ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗಲೆಲ್ಲ ಮಹಾನಗರ ಪಾಲಿಕೆ ಚುನಾವಣೆಯನ್ನು ಮುಂದಕ್ಕೆ ಕೂಡಿದೆ. ಯಾಕೆ ಅದು? ಯಾಕೆ ಅವರು ಮಹಾನಗರ ಪಾಲಿಕೆ ಚುನಾವಣೆಯನ್ನು ನಡೆಸಲ್ಲ? ಅದರ ಜೊತೆಗೆ ಮುಖ್ಯಮಂತ್ರಿ ಆದವರೇ ಬೆಂಗಳೂರು ಅಭಿವೃದ್ಧಿಯನ್ನು, ಮುಖ್ಯಮಂತ್ರಿ ಸಾವಿರ ಕೆಲಸ ಇರುತ್ತೆ ಕಣ್ರಿ, ನೀವು ಎಲ್ಲಿ ಬೆಂಗಳೂರು ನಗರ ನೋಡ್ಕೊತೀರಿ? ಯಾವತ್ತೂ ಎದ್ದುಬಿಟ್ಟು ಹೋಗಿ ಒಂದು ನಗರ ಪ್ರದಕ್ಷಿಣೆ ಮಾಡಿಬಿಟ್ರೆ ಅದು ಆಡಳಿತ, ಅದು ಅಡ್ಮಿನಿಸ್ಟ್ರೇಷನ್. ಅದು ನಗರದ ಬಗ್ಗೆ ಚರ್ಚೆ ನಡೀಬೇಕು ಅಲ್ವಾ? ಹೇಗೆ ಇಟ್ಕೋಬೇಕು ನಮ್ಮ ನಗರ, ಹೇಗಿರಬೇಕು? ಯಾವಾಗ ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ ಬೂಮ್ ಸ್ಟಾರ್ಟ್ ಆಯಿತು, ಆಗ ಕೆರೆಗಳನ್ನೆಲ್ಲ ಒತ್ತುವರಿ ಲೇ ಮಾಡಿ ಲೇಔಟ್ ಮಾಡಲಾಯಿತು. ಇಂತಹ ಸುಮಾರು ಮುನ್ನೂರಕ್ಕೂ ಹೆಚ್ಚು ಲೇಔಟ್ಗಳೇನಿವೆ, ಈ ಲೇಔಟ್ಗಳು ಬೆಂಗಳೂರು ನಗರ ಕೆರೆಗಳಾಗಿದ್ದವು. ಮೊದಲು ಕೆರೆಗಳಾಗಿದ್ದವು, ನಂತರ ಲೇಔಟ್ ಆಗಿ ಅದನ್ನು ಪರಿವರ್ತನೆ ಮಾಡಲಾಯಿತು. ಅಲ್ಲೆಲ್ಲ ನಡೆದದ್ದು ಹಣದ ವ್ಯವಹಾರವೇ. ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ಕುಳಗಳು ಕೆರೆಗಳನ್ನು ಒತ್ತುವರಿ ಮಾಡಿ ಅಥವಾ ಕೆರೆಗಳನ್ನು ಪರಿವರ್ತಿಸಿ ಅದನ್ನು ಲೇಔಟ್ ಆಗಿ ಮಾಡಿದರು. ಸೊ ಈ ಕೆರೆಗಳೆಲ್ಲ ಲೇಔಟ್ ಆದ ಮೇಲೆ ಆದದ್ದೇನು ಅಂದರೆ, ಹರಿದು ಬಂದ ನೀರು ಆ ಲೇಔಟ್ ಒಳಗಡೆ ಯು ಸಿ that ಬರತೊಡಗಿತ್ತು. ಬಹುತೇಕ ಹೊಸ ಬಡಾವಣೆಗಳ ಕಥೆ ಇದೆ. ಹಳೆ ಬಡಾವಣೆಗಳೆಲ್ಲ ಈಗಿಲ್ಲ. ಹಳೆ ಬಡಾವಣೆಗಳು ಸ್ವಲ್ಪ ಯೋಜನಾಬದ್ಧವಾಗಿ ಮಾಡಲಾಗಿತ್ತು, ಅವು ಇದ್ವು. ಆದರೆ ಅದಾದಮೇಲೆ ವಿಸ್ತೃತಗೊಂಡ ಹಾಗೆ ಯಾವಾಗ ಕೆರೆಗಳನ್ನೆಲ್ಲ ನೀವು ಲೇಔಟ್ ಮಾಡಿದ್ರು ಅವತ್ತು ಸಮಸ್ಯೆ ಪ್ರಾರಂಭ ಆಯಿತು. ಬೆಂಗಳೂರಿಗೆ ಒಂದು ಸಂದರ್ಭದಲ್ಲಿ ಇದು ಕೆರೆಗಳ ಒಂದು ನಗರ ಅಂತ ಕರೀಲಾಗ್ತಾ ಇತ್ತು. ಕೆಂಪೇಗೌಡರ ಕಾಲದಲ್ಲಂತೂ ಅತಿ ಹೆಚ್ಚು ಕೆರೆಗಳನ್ನು ಇಲ್ಲಿ ನಿರ್ಮಿಸಲಾಗಿತ್ತು. ಅದು ಪ್ರಾಕೃತಿಕವಾಗಿ ನಿರ್ಮಿತಗೊಂಡಂಥ ಕೆರೆಗಳು. ಒಂದು ನೀರಿಗೆ ಒಂದು ಹರಿವಿಕೆ ಇರುತ್ತೆ, ಅದು ಹರಿದು ಎಲ್ಲಿ ನಿಂತಬೇಕೋ ಅಲ್ಲೇ ನೀನು ಲೇಔಟ್ ಮಾಡಿ ಇನ್ನೊಂದು ಮಾಡಿ ಅದನ್ನು ತಿರುಗಿಸೋಕೆ ಸಾಧ್ಯ ಇಲ್ಲ. ಇದು ಕಾಮನ್ ಸೆನ್ಸು, ನನ್ನಂಥ ಸಾಮಾನ್ಯ ಮನುಷ್ಯನಿಗೆ ಅರ್ಥ ಆಗುತ್ತೆ. ಈ ಕೆರೆಗಳಲ್ಲಿ ಲೇಔಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಮೊದಲನೇ ತಪ್ಪು.
ಈಗ ಬಹುತೇಕ ನೀವು ಇಂಥ ಲೇಔಟ್ಗಳು ಜಲಾವೃತಗೊಳ್ತಾ ಇದ್ದಾವೆ. ಒಂದು ವಾತಾವರಣದಲ್ಲಾದ ಬದಲಾವಣೆ, I agree. So ಮಳೆ ವ್ಯತ್ಯಾಸ ಆಗಿದೆ, ಈ ರೀತಿ ಮಳೆ ಬೆಂಗಳೂರಿನಲ್ಲಿ ಬರ್ತಿಲ್ಲ, ಬರ್ತಿದೆ. ಆದರೆ ಯಾವರಿಗೆ ಮುಂದಾಲೋಚನೆ ಇರುತ್ತೋ ಅವ್ರು ಇಂಥದನ್ನೆಲ್ಲ ಆಲೋಚನೆ ಮಾಡಿ ಅದನ್ನು ಸರ್ಕಾರಗಳು ಮಾಡಿ. ಎರಡು, ಮಹಾನಗರ ಪಾಲಿಕೆ ಇರುವುದು ಹೆಸರಿಗೆ ಮಾತ್ರ. ಯಾಕಂದರೆ ಸಾವಿರಾರು ಕೋಟಿ ರೂಪಾಯಿನ ನುಂಗೋದಕ್ಕೆಲ್ಲ ಅವಕಾಶ ಇದೆ. ಫಾರ್ಟಿ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ದುಡ್ಡನ್ನು ನುಂಗ್ತಾರೆ. ಒಂದೊಂದು ಏರಿಯಾದಲ್ಲಿ ಆ ಕಾರ್ಪೊರೇಟರ್ ಕಿಂಗ್, ಆ ಕಾರ್ಪೊರೇಟರ್ನ ಬಿಟ್ಟರೆ ಇನ್ಯಾರೂ ಇಲ್ಲ, ಅವನೇ ಎಲ್ಲವನ್ನ ಮಾಡುವಂಥವು. ಪ್ರತಿಯೊಂದು ಕಮಿಷನ್ ವ್ಯವಹಾರ ಕಿಂಗ್. ಈ ರಸ್ತೆಗಳಲ್ಲಿ ನೋಡಿ ನೀವು ಎಂಡಿಗೆ ಹೋಗ್ಬಿಟ್ಟು ಆ ಕಾರ್ಪೊರೇಟ್ರು ಮತ್ತು ಶಾಸಕರ ಹೆಸರು ಬದನೆಕಾಯಿ ಯಾಕೆ ಹಾಕ್ಬೇಕು ಅದನ್ನು? ಅದು ಯಾಕಿರ್ಬೇಕಲ್ಲಿ? ಅವ್ರ ಹೆಸರು ಯಾಕಿರ್ಬೇಕು? ಕರ್ತವ್ಯ, ಕರ್ತವ್ಯಕ್ಕೆ ಸರ್ಟಿಫಿಕೇಟಾ? ಒಟ್ಟು ಪ್ರತಿ ಇದರಲ್ಲೂ ಇನ್ವಾಲ್ವ್ ಆಗೋದು. ಇದು ಎರಡನೇ ಹಂತ. ಅಂದರೆ ಇಡೀ ಕಾರ್ಪೊರೇಷನ್ ಒಂದು ಭ್ರಷ್ಟಾಚಾರದ ಅಂಗಳವಾದದ್ದು, ಕೇಂದ್ರವಾದದ್ದು ಅನ್ನೋದು ಬಹಳ ಮುಖ್ಯವಾದ. ಅದು ಒಂದು ಕಾರಣ. ಭ್ರಷ್ಟಾಚಾರದಿಂದ ಏನಾಗಿದೆ? ಭ್ರಷ್ಟಾಚಾರ ಅವನೇನ್ರಿದೆ ಕಾಸು ಕೊಡೋದ? ಒಂದು, ಜನರನ್ನ ದುಡ್ಡನ್ನು ಅವ್ರು ಹೊಡೆದಿದ್ದಾರೆ ಅನ್ನೋದು. ಎರಡನೇದಾಗಿ ಕಾಮಗಾರಿಗೆ ಎಷ್ಟು ವ್ಯಯ ಆಗಬೇಕು ಅಷ್ಟು ವ್ಯಯ ಆಗುತ್ತೆ. ನೂರು ರೂಪಾಯಲ್ಲಿ ಐವತ್ತು ರೂಪಾಯಿಯನ್ನು ನೀವು ಕಮಿಷನ್ನ ಕೊಟ್ಟ ಮೇಲೆ ಉಳಿದ ಐವತ್ತು ರೂಪಾಯಲ್ಲಿ ಅವನು ತನ್ನ ಲಾಭವನ್ನು ಇಟ್ಟುಕೊಂಡು ಅದನ್ನು ಕಾಮಗಾರಿಗೆ ವಿನಿಯೋಗಿಸ್ಬೇಕು. ಅದರ ಜೊತೆಗೆ ಈಗ ಎರಡು ವರ್ಷಗಳಿಂದ ನೀವು ದುಡ್ಡೇ ಬಿಡುಗಡೆ ಮಾಡಿರುವಂತೆ ಈಗ ಇನ್ನೊಂದು ಮಹಾನ್ ಮೂರ್ಖ ಯೋಜನೆ ಬಂದಿದೆ, ಗುತ್ತಿಗೆದಾರರು ಬಿಲ್ಲಿಗೆ ಕಾಯಬೇಕಾಗಿಲ್ಲ. ಎರಡು ವರ್ಷಗಳಿಂದ ನೀವು ಕಷ್ಟ ಇದ್ದರೆ ಬ್ಯಾಂಕ್ನಲ್ಲಿ ಲೋನ್ ತಗೊಳ್ಳಿ. ಎಂಥ ತಲೆ, ಅವನು ಕೆಲಸ ಮಾಡಿದವನು ಎರಡು ವರ್ಷ ಕಾಯಬೇಕಾಗಿಲ್ಲ, ಅದರ ಒಟ್ಟು ಹಣದ ಬಡ್ಡಿಯನ್ನು ಕಟ್ಬಿಟ್ಟು ಬ್ಯಾಂಕ್ ಲೋನ್ ಕೊಡ್ತಾರಂತೆ. ಅದಕ್ಕೆ ಬಿ ಬಿ ಎಂ ಪಿ ಅದಕ್ಕೆ ಶ್ಯೂರಿಟಿ ಕೊಡುತ್ತೆ. ಇದೊಂದು ಯೋಜನೆ. ಅಂದರೆ ದಿವಾಳಿ ಹತ್ತಿ ಹೋಗಿದೆ, ಬಿ ಬಿ ಎಂ ಪಿ ದಿವಾಳಿ ಹತ್ತಿದೆ, ಸರ್ಕಾರ ದಿವಾಳಿ ಹತ್ತಿದೆ, ಅವರಿಗೆ ಕಾಸು ಕೊಡೋದಕ್ಕೆ ಕಾಸಿಲ್ಲ. ಅದಕ್ಕಿಂತ ಯೋಚನೆ ಮಾಡಿ ಎರಡು ವರ್ಷ ಒಬ್ಬ ಕಾಮಗಾರಿ ಮಾಡಿದವನು ಕಾಯಬೇಕು ಅಂದರೆ ಅದರ ಇಂಟ್ರೆಸ್ಟ್ ಎಷ್ಟಾಗುತ್ತೆ? ಅವನು ಎಲ್ಲಿಂದ ದುಡ್ಡು ತರ್ತಾನೆ? ಅವನು ಹಾಕಿರುವ ದುಡ್ಡು ಅವನು ಅವನು ಉಳಿಯುವ ಲಾಭ ಕೂಡ ಹೊರಟೋಗುತ್ತೆ. ಅದಕ್ಕೆ ಕಳಪೆ ಕಾಮಗಾರಿ ಮಾಡ್ತಾನೆ. ರಸ್ತೆಗಳಲ್ಲಿ ನೀವು ಯಾವಾಗ ಟಾರ್ ಹಾಕ್ತೀರೋ ಆ ಟಾರ್ ಪೇಪರ್ ದೋಸೆ, ಪೇಪರ್ ದೋಸೆ ಗೊತ್ತಲ್ರಿ, ಪೇಪರ್ ದೋಸೆ ಟಾರ್, ಅದು ಒಂದು ಮಳೆ ಬಂದಾಗ ಕಿತ್ಕೊಂಡು ನೆಕ್ಸ್ಟ್ ಇಯರ್ ಮತ್ತೆ ದುಡ್ಡು ಹಾಕ್ತಾರೆ, ಮತ್ತೆ ಅದೇ ಪ್ರಕಾರ ಕಿತ್ಕೊಂಡು ಜನರ ಹಣವನ್ನು ಲೂಟಿ ಒಂದು ಒಳ್ಳೆಯ ಕಾಮಗಾರಿ ಮಾಡಬೇಕು ಅನ್ನೋ ಯೋಜನೆ ಇಲ್ಲ. ರಸ್ತೆಗಳಲ್ಲಿ ನಿಮಗೆ ಗೊತ್ತಿರ್ಬೋದು, ನೀವು ಚಿಕ್ಕಮಗಳೂರಿಂದ ಕಡೂರ ಬೀರೂರಿಗೆ ಒಂದು ರೋಡ್ ಇದೆ. ನಾನು ಒಂದ್ಸಲ ರಸ್ತೆಯಲ್ಲಿ ಹೋಗ್ತಾ ಇದ್ದೆ, ಸಿಮೆಂಟ್ ರೋಡ್. ನನ್ನ ಜೊತೆಗಿದ್ದಲ್ಲಿ ಸ್ನೇಹಿತರು ಹೇಳಿದ್ರು, ಸರ್ ಇದು ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಸಿಮೆಂಟ್ ಹಾಕಿದ್ದು ಬ್ರಿಟಿಷರ ಕಾಲದಲ್ಲಿ, ಇನ್ನೂ ಇದೆ.
ಈಗ ಈ ವರ್ಷ ಹಾಕಿದರೆ ನಾ ಮುಂದಿನ ವರ್ಷ ಗಾನ್ ಕೇಸ್. ಬೆಂಗಳೂರು ಮೈಸೂರು ರೋಡ್ ಕಾಮಗಾರಿ ನಡೀತಾ ಇದೆ, ಈಗಲೇ ನನ್ನ ಮಗನ ಹೊಡ್ಸ್ಕೊಂಡು ಹೋಗ್ತಾ ಇದೆ, ಇನ್ನು ರೋಡ್ ಇದೇ ಆಗಿದೆ, ಓಪನೇ. ಇದನ್ನು ನೋಡ್ಕೊಂಡು ಒಂದು ರೀತಿ ಸರ್ಕಾರದಲ್ಲಿರುವವ್ರಿಗೆ ಒಂದು ಲಜ್ಜೆ ಅನ್ನೋದು ಇರ್ಬೇಕಲ್ರಿ, ಒಂದು ಮರ್ಯಾದೆ ಅನ್ನೋದು ಇರ್ಬೇಕಲ್ರಿ. ಆ ರಸ್ತೆಲಿ ಹೋದ್ರೆ ಒಳಗಡೆ ಕೊರಿಬೇಕಲ್ರಿ, ಅಯ್ಯೋ ನಾ ಕಾಸು ಹೊಡೆದ್ಬಿಟ್ಟು ಈ ರಸ್ತೆ ಈ ಲೆವೆಲಿಗೆ ತಂದೆ, ಒಂದು ಕನಿಷ್ಠ ಬದ್ಧತೆ ಬೇಕಲ್ವಾ? ಒಂದು ಕಾರ್ಪೊರೇಟ್ ಆದವರಿಗೆ ಬೆಂಗಳೂರು ನಗರ ಏನಿದೆ, ನಗರದ ಮೇಲೆ ಒಂದು ಪ್ರೀತಿ ಇರಬೇಕು. ಇದು ನನ್ನ ನಗರ, ನನ್ನ ನಗರ, ಇದನ್ನ ಚೆನ್ನಾಗಿ ಇಟ್ಕೋಬೇಕು, ಈ ನಗರವನ್ನು ಚೆನ್ನಾಗಿ ಮಾಡ್ಬೇಕು ನಾನು, ಇಲ್ಲೇ ಜನ ಸಂತೋಷದಿಂದ ಓಡಾಡಬೇಕು. ಬರೋರೆಲ್ಲ ಬೆಂಗಳೂರು ರಸ್ತೆ ಬಗ್ಗೆ ಮಾತನಾಡೋದಾಗಿದೆ. ನ್ಯಾಷನಲ್ ಮಾಧ್ಯಮಗಳು ಹಾಕಿ ಹಾಕಿ ಉಗಿದಾಯಿತು ಬೆಂಗಳೂರು ರೋಡ್ಗಳ ಕತೆ ಏನಾಗಿದೆ, ಇನ್ನೊಂದಾಗಿದೆ. ಆದರೂ ಸರಿಪಡಿಸಲ್ಲ ನೀವು, ಆದರೂ ಕಾಸು ಹೊಡೆಯೋದು ನಿಲ್ಲೋದಿಲ್ಲ. ಇದೆಲ್ಲ ರಾಮನ ಭಜೆ ಮಾಡ ಭಜನೆ ಮಾಡಿದ್ರೆ ಹೋಗುತ್ತೇನ್ರಿ? ನಮಗೆ ಬೇಕಾದ್ದೇನ್ರಿ? ಒಳ್ಳೆ ಮೂಲಭೂತ ಸೌಕರ್ಯ. ಬೆಂಗಳೂರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಹೆಸರಿದೆ. ನಮ್ಮ ಯೋಗ್ಯತೆಗೆ ಒಂದು ಮೂಲಭೂತ ಸೌಕರ್ಯವನ್ನು ಒದಗಿಸೋಕ್ಕಾಗೋದಿಲ್ಲ ಅಂತಂದರೆ ಬೆಂಗಳೂರು ತಿರಸ್ಕೃತಗೊಳ್ಳುತ್ತೆ ವಿಶ್ವದಲ್ಲಿ. ಆಗ ನಾವೆಲ್ಲ ಭಜನೆ ಮಾಡ್ತಾನೆ ಕೂತ್ಕೋಬೇಕು, ದೇವಸ್ಥಾನ ಕಟ್ಕೊಬಿಟ್ಟು ದೇವಸ್ಥಾನದ ಒಳಗೆ ಕೂತ್ಕೊಂಡು ರಾಮ್ ರಾಮ್ ಜೈ ಜೈ ರಾಮ್ ಅನ್ಬೇಕಷ್ಟೇ. ಆ ಲೆವೆಲಿಗೆ ತಂದು ತಗೊಂಡೋಗಿ ಹಾಕ್ತೀರಿ. ಡೆವಲಪ್ಮೆಂಟ್ ಅನ್ನುವುದು ಒಂದು ಒಂದು ಪರಿಕಲ್ಪನೆ ಬೇಕು. ಅದರ ಜೊತೆ ನಗರ ಯೋಜನೆ. ನೆಕ್ಸ್ಟ್ ಈ ಬೆಂಗಳೂರು ನಗರವನ್ನು ಬೆಳೆಯೋದಿದ್ರೆ ಎಲ್ಲಿ ಬೆಳಿಬೇಕು, ಹೇಗೆ ಬೆಳಿಬೇಕು, ಎಲ್ಲಿ ಲೇಔಟ್ಗಳನ್ನ ಮಾಡಬೇಕು, ಎಲ್ಲಿ ಯು ಸಿ that ವಸತಿ ಸೌಕರ್ಯಗಳು ಹೇಗಿರಬೇಕು, ಇಂಥದ್ದೊಂದು ಕನಸು ಕಾಣುವ ಸರ್ಕಾರ ಬೇಕು. ಆದರೆ ಈ ಸರ್ಕಾರ ಕನಸನ್ನು ಹತ್ಯೆ ಮಾಡುವ ಸರ್ಕಾರ. ಈ ಸರ್ಕಾರಕ್ಕೆ ಬಿ ಜೆ ಪಿಗೆ ಹತ್ಯೆಯ ಒಂದು ಮನಸ್ಥಿತಿ ಇದೆ, ಭಯವನ್ನು ಹುಟ್ಟಿಸುವ ಮನಸ್ಥಿತಿ ಇದೆ, ಎಲ್ಲರನ್ನೂ ಭಯಗೊಳಿಸೋದು. ನಿನ್ನೆ ರಾಹುಲ್ ಗಾಂಧಿ ಭಯ ಹುಟ್ಟಿಸುವ ಬಗ್ಗೆ ಹೇಳಿದ್ದಾರೆ. ಎಲ್ಲರಲ್ಲೂ ಭಯ ಹುಟ್ಟಿಸುವಂಥ, ಬಹುಸಂಖ್ಯಾತರಲ್ಲೂ ಭಯ ಹುಟ್ಟಿಸೋದು, ಅಲ್ಪಸಂಖ್ಯಾತರಲ್ಲೂ ಭಯ ಹುಟ್ಟಿಸೋದು, ಸಾಮಾನ್ಯ ಜನರಲ್ಲೂ ಭಯ ಹುಟ್ಟಿಸೋದು, ಶ್ರೀಮಂತರಲ್ಲೂ ಭಯ ಹುಟ್ಟಿಸೋದು, ಇನ್ವೆಸ್ಟರ್ಗಳಲ್ಲೂ ಭಯ ಹುಟ್ಟಿಸೋದು, ಗುತ್ತಿಗೆದಾರರಲ್ಲಿ ಭಯ ಹುಟ್ಟಿಸೋದು, ರಸ್ತೆಯಲ್ಲಿ ಓಡುವ ಸಾಮಾನ್ಯ ಮನುಷ್ಯನಲ್ಲಿ ಭಯ ಹುಟ್ಟಿಸೋದು, ಎಲ್ಲ ಯಾವತ್ತಿಗೆ ಹೊರಟೋಗ್ತೀನಂತ, ಶಾಲೆಗೆ ಹೋಗುವ ಮಕ್ಕಳಲ್ಲಿ ಭಯ ಹುಟ್ಟಿಸೋದು, ಆಫೀಸ್ಗಳಿಗೆ ಹೋಗುವ ಜನರಲ್ಲಿ ಭಯ ಹುಟ್ಟಿಸೋದು, ಜೀವ ಭಯ ಒಂದು ಕಡೆ, ಇನ್ನೊಂದು ಕಡೆ ಇವರು ಬಿತ್ತಿರುವ ಕೋಮುವಾದದ ಭಯ. ಯಾವ ನಗರವೂ ಉಳಿಯಲ್ಲ, ದ್ವೇಷದ ಮೂಲಕ ಯಾವ ನಗರವೂ ಉಳಿಯಲ್ಲ. ಒಂದೆಡೆ ದ್ವೇಷವನ್ನು ಬಿತ್ತೀರಿ, ಇನ್ನೊಂದು ಕಡೆ ಭ್ರಷ್ಟಾಚಾರವನ್ನು ಸೃಷ್ಟಿಸ್ತಾ ಭ್ರಷ್ಟಾಚಾರವನ್ನು ಬೆಳೆಸ್ತಾ ಹೋಗ್ತಾರೆ. ಹೊಟ್ಟೆ ತುಂಬಿಕೊಳ್ಳೋ ಹೊಟ್ಟೆ ತುಂಬ್ಕೋತಾನೆ ಇದ್ದಾರೆ, ರಸ್ತೆಯಲ್ಲಿ ಬಿದ್ದವರು ರಸ್ತೆಯಲ್ಲಿ ಬಿದ್ದು ಹೋಗ್ತಿದ್ದಾರೆ. ಸಾಮಾನ್ಯರ ಜನರ ಬದುಕು ನರಕ ಆಗಿದೆ. ಬೆಳಗ್ಗೆ ಎದ್ದು ಬೆಂಗಳೂರಿನಲ್ಲಿ ಮನೆಯಿಂದ ಹೊರಟವನು ಆಫೀಸಿಗೆ ಹೋದವನು ಸರಿಯಾಗಿ ತಿರುಗಿ ಬರ್ತಾನೋ ಇಲ್ವೋ ಅಂತ ಆಲೋಚನೆ ಮಾಡುವ ಸ್ಥಿತಿ ನಿರ್ಮಾಣ ಆಗಿದೆ.
ಎಲ್ಲಪ್ಪ ಎಷ್ಟೊತ್ತಿಗಪ್ಪ ಇವನು ಬಂದೇ ಇಲ್ವಲ್ಲಪ್ಪ ಅಂತ ಜನ ಮಾತನಾಡಿ ಆ ಸ್ಥಿತಿಗೆ ನೀವು ನಿರ್ಮಿಸಿದ್ದೀರಿ. ಅದು ಹಾರಿಬಲ್ ಆದದ್ದು. ಈ ಇಂಥ ನಗರವನ್ನು ಉಳಿಸುವುದು ಹೇಗೆ ಅಂತ ಯೋಚನೆ ಮಾಡಬೇಕು. ಮೊದಲು ಡೆಮೋಕ್ರಸಿ ಏನಿದೆ ಅದು ಬಲಗೊಳ್ಳಬೇಕು. ಮಹಾನಗರ ಪಾಲಿಕೆಯಲ್ಲಿ ಜನಪ್ರತಿನಿಧಿಗಳಿರಬೇಕು. ಅಟ್ಲೀಸ್ಟ್ ಜನಪ್ರತಿನಿಧಿಗಳಲ್ಲಿ ಹೇಳಿದರೆ ಸಾಮಾನ್ಯ ಜನ ಅವರನ್ನು ನಿಲ್ಲಿಸಿ ಕೇಳಬಹುದು ಏನಪ್ಪ ಅಂತ, ಆ ಸ್ಥಿತಿಯಾದರೂ ಇರಬೇಕು. ಆದರೆ ಈ ಭ್ರಷ್ಟಾಚಾರದ ಕೂಪವಾಗಿರುವ ಮಹಾನಗರ ಪಾಲಿಕೆ ಮತ್ತು ಸರ್ಕಾರ ಇದೆಯಲ್ಲ, ಇದು ಬೆಂಗಳೂರಿನ ಜನರ ಜೀವದ ಜೊತೆ ಆಟ ಆಡ್ತಾ ಇದೆ, ಜೀವದ ಜೊತೆ ಚೆಲ್ಲಾಟ ಆಡ್ತಿದೆ. ಸಾಮಾನ್ಯ ಜನರ ಬದುಕು ದಿನದಿಂದ ದಿನಕ್ಕೆ ಅವನತಿಯತ್ತ ಸಾಗ್ತಾ ಇದೆ. ಇಂಥ ಒಂದು ಸ್ಥಿತಿಗೆ ಇವರು ತಂದು ನಿಲ್ಲಿಸಿದ್ದಾರೆ. ಆದ್ದರಿಂದ ಈ ಬೆಂಗಳೂರನ್ನ ಯಾರು ರಕ್ಷಿಸ್ತಾರೋ ಗೊತ್ತಿಲ್ಲ ನನಗೆ. ಅಪಾಯದ ಗಂಟೆ ಈಗಾಗಲೇ ಬಾರಿಸಿದೆ. ಈಗ ಜನ ಎಚ್ಚೆತ್ತುಕೊಳ್ಬೇಕಾಗಿದೆ. ಅಟ್ಲೀಸ್ಟು ಮುಂದಿನ ಚುನಾವಣೆ, ಕಾರ್ಪೊರೇಷನ್ ಚುನಾವಣೆ ಇವರು ಮಾಡಿದರೆ ಗೊತ್ತಿಲ್ಲ ನನಗೆ, ಆಗ ಯಾರು ನಿಜವಾಗಿ ಜನಸೇವಕರು ಅಂಥವ್ರನ್ನ ಆಯ್ಕೆ ಮಾಡಬೇಕಾಗಿದೆ. ತಮ್ಮ ಏರಿಯಾನ ಯಾರು ಡೆವಲಪ್ಮೆಂಟ್ ಮಾಡ್ತಾರೆ, ಯಾರಿಗೆ ಕನಸಿದೆ, ಪರ್ಸೆಂಟೇಜ್ ವ್ಯವಹಾರಿಗಳನ್ನ ಅಲ್ಲ. ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಜನರನ್ನು ಆಯ್ಕೆ ಮಾಡಿದರೆ ಅದು ಕೇವಲ ಈ ಪರ್ಸೆಂಟೇಜು ಯಾವುದೋ ಬಿ ಜೆ ಪಿಗೆ ಮಾತ್ರ ಸೀಮಿತ ಆಗಿದೆ ಅಂತ ಹೇಳಲ್ಲ. ಕಾಂಗ್ರೆಸ್ನಲ್ಲೂ ಪರ್ಸೆಂಟೇಜ್ ಇತ್ತು, ಪ್ರಮಾಣ ಹೆಚ್ಚು ಕಮ್ಮಿ ಇರುವುದು ಅಷ್ಟೇ. ಆದ್ದರಿಂದ ಈ ಪರ್ಸೆಂಟೇಜ್ ರಾಜಕಾರಣಿಗಳನ್ನು ಮೊದಲು ಒದ್ದು ಹೊರಗೆ ಹಾಗಿದ್ರೆ ಮಾತ್ರ ಬೆಂಗಳೂರು ಉಳಿಯುತ್ತೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.